ಇಷ್ಟು ದೊಡ್ಡ ಮಟ್ಟದ ಒಂದು ಶಾಸಕರನ್ನ ಗೆಲ್ಲಿಸಿ ರಾಜ್ಯದ ಜನತೆ, ಯಾಕೆಂದ್ರೆ ನಮ್ಮ ಪರಿಸ್ಥಿತಿ, ಜೆ ಡಿ ಎಸ್ ಪರಿಸ್ಥಿತಿ, ಕುಮಾರಣ್ಣ ಅವರು ಯಾವಾಗ ಅಧಿಕಾರ ಎರಡು ಸಲ, ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಮೂವತ್ನಾಲ್ಕು ತಿಂಗಳು, ನಾವು ಕಳೆದ ಇಪ್ಪತ್ತು ವರ್ಷದಲ್ಲಿ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ನಮ್ಗೆ ಅವಕಾಶ ಸಿಕ್ಕಿರೋದೇ ಮೂವತ್ನಾಲ್ಕು ತಿಂಗಳು. ನಮ್ಗೆ ಯಾವಾಗ್ಲೂ ಸಮ್ಮಿಶ್ರ ಸರ್ಕಾರವೇ, ನಾವ್ ಯಾವಾಗ್ಲೂ ಇನ್ನೊಬ್ರು ಹಂಗ್ನಲ್ಲೇ ಸರ್ಕಾರ ಮಾಡಿದೀವಿ. ನಾವ್ ಏನೇ ತೀರ್ಮಾನಗಳು ತಗೊಳ್ಬೇಕಾದ್ರೂ ಮತ್ತೊಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ತೀರ್ಮಾನ ತಗೊಳ್ತಕ್ಕಂಥದ್ದು ಮಾಡಿದೀವಿ. ಆದ್ರೆ ಇವ್ರಿಗೆ ನೂರ್ ಮೂವತ್ತೈದು, ನೂರ್ ಮೂವತ್ತಾರು, ನೂರ್ ನಲವತ್ತು ಎಷ್ಟೋ ಕೊಟ್ಟಿದಾರಲ್ಲ ಜನ ಇವತ್ತು ನಂಬರ್ಸ್, ಇಷ್ಟು ಸಂಪೂರ್ಣವಾದಂತ ಬಹುಮತ ಕೊಟ್ಟಂತ ಸರ್ಕಾರವೇ ಇವತ್ತು ಈ ಮಟ್ಟಕ್ಕೆ ತಗೊಂಡ್ ಬಂದು ಬೀದಿ ನಿಲ್ಸಿದ್ದಾರೆ ಅಂತಕ್ಕಂಥದ್ದಾದ್ರೆ ಕಾಂಗ್ರೆಸ್ನವರು
ಅಂದ್ರೆ ಇನ್ನೊಂದು ಮಾತು ಹೇಳಿದ್ರಿ, ಚುನಾವಣೆ ಬಂದಾಗ ಮಾತ್ರ ಈ ಗ್ಯಾರಂಟಿ ಹಣಗಳನ್ನ ಬಳಕೆ ಆಗ್ತಿದೆ, ಹಾಕುವಂತ ಪ್ರಯತ್ನ ಆಮಿಷ ಒಡ್ತಾ ಇದ್ದಾರೆ.
ಅಲ್ಲ, ಅದ್ ನಮ್ ಕಣ್ ಮುಂದೆ ಉದಾಹರಣೆ ಸ್ಪಷ್ಟ ಇದೆಯಲ್ಲ,
ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ.
ಬೈ ಎಲೆಕ್ಷನ್ ಅಲ್ಲೆಲ್ಲ ನಡೆದಿದೆ.
ಸ್ಪಷ್ಟ ಸ್ಪಷ್ಟ ಇದೆಯಲ್ಲ. ಈ ಕಣ್ ಮುಂದೆ ಬೈ ಎಲೆಕ್ಷನ್ಗೆ ಯಾಕೆ ಹೋಗ್ತೀರಿ? ಅದಕ್ಕೆ ಹಿಂದೆ ನಡೆದಂತ ಸಂಸತ್ ಚುನಾವಣೆನಲ್ಲಿ ನೋಡಿದ್ರಿ ನಾಲ್ಕು ತಿಂಗಳು. ಈಗ ಅದನ್ನೇ ನಾನು ಹೇಳಿದ್ದು, ಕಿಸಾನ್ ಸಮ್ಮಾನ್ ಯೋಜನೆ ನರೇಂದ್ರ ಮೋದಿಜಿ ಅವರು ರೈತರಿಗೆ ನೇರವಾಗಿ ಎರಡ್ ಸಾವಿರ ರೂಪಾಯಿ ನಾಲ್ಕು ತಿಂಗಳಿಗೊಮ್ಮೆ ಕೊಡ್ತಕ್ಕಂಥ ಸ್ಕೀಮ್ ಏನಿದೆ, ಎವ್ರಿ ಫೋರ್ ಮಂತ್ಸ್ ಚಾಚು ತಪ್ತೀರಾ, ವರ್ಷಕ್ಕೆ ಆರ್ ಸಾವಿರ ರೂಪಾಯಿನ ಇವತ್ತು ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇಲ್ವೇ?